ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಇವತ್ತು ನಿಮಗೆ ಗೋಲ್ಡ್ ಶಾಪಿಂಗ್ದು ವಿಡಿಯೋ ಇರುತ್ತೆ ಈ ಒಂದು ವ್ಲಾಗಲ್ಲಿ. ಸೊ ನಾನು ಗೋಲ್ಡ್ ಪರ್ಚೇಸ್ ಮಾಡೋಣ ಅಂತ ಹೋಗಿದ್ದೆ. ಏನು ತೊಗೊಂಡೆ, ಏನು ಎಷ್ಟಾಯಿತು, ಇವತ್ತು ಅವತ್ತಿನ ರೇಟ್ ಎಷ್ಟಿತ್ತು ಎಲ್ಲ ಕಂಪ್ಲೀಟಾಗಿ ನಿಮಗೆ ಈ ವಿಡಿಯೋದಲ್ಲಿ ನಾನು ಶೋ ಮಾಡ್ತೀನಿ. ಇದೆಲ್ಲ ನನಗೆ ಹೇಗೆ ಸಾಧ್ಯ ಆಯಿತು, ಇದು ಯಾವ ಅಮೌಂಟಿಂದ ನಾನು ಈ ಗೋಲ್ಡ್ನ ಪರ್ಚೇಸ್ ಮಾಡ್ತಾಯಿದ್ದೀನಿ. ಸೊ ಲೇಡೀಸ್ ಆ್ಯಕ್ಚುಲಿ ಇದನ್ನು ನೋಡಲೇಬೇಕು, ಅವ್ರಿಗೂ ಇನ್ಸ್ಪಿರೇಷನ್ ಖಂಡಿತ ಆಗೇ ಆಗುತ್ತೆ, I hope. So full video ನೋಡಿ, ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ನಾನು ಆ್ಯಕ್ಚುಲಿ ವಿವೇಕಾನಂದ ನಗರಲ್ಲಿ ಮೈಸೂರಲ್ಲಿ ಹರ್ಷ್ ಜುವೆಲರ್ಸ್ ಅಂತ ಹರ್ಷ್ ಜುವೆಲರ್ಸ್ ಅಂತ ಒಂದು ಶಾಪ್ ಇದೆ. ಬೇಕಿದ್ರೆ ನೀವು ಇನ್ಸ್ಟಾಗ್ರಾಮಲ್ಲಿ ಕೂಡ ಚೆಕ್ ಮಾಡ್ಕೊಬೋದು. ಸೊ ನನಗೆ ಆ್ಯಕ್ಚುಲಿ ಏನಂದರೆ ಒಂದು ಮಾಂಗಲ್ಯ ಚೈನು ಶಾರ್ಟಾಗಿರೋವಂಥದ್ದು ಒಂದು ಮಾಂಗಲ್ಯ ಚೈನ್ ತೊಗೋಬೇಕು ಅಂತ ತುಂಬ ಆಸೆ ಇತ್ತು. ಕೇಳಿ ನಕ್ಬಿಡ್ತೀರ ಬೇಕಿದ್ರೆ, ಯಾವಾಗಿಂದ ಆಸೆ ಇತ್ತು ಅಂತಂದರೆ ನನಗೆ ಮದುವೆ ಆದಾಗಲ್ಲ, ಮದುವೆಗೆ ಮುಂಚಿಂದನೂ ನನಗೆ ಅದೊಂದು ತಗೊಳ್ಳೇಬೇಕು ಅಂತ ಅದೊಂದು ತುಂಬ ಆಸೆ ಇತ್ತು. ಸೊ ಅದು ಇವಾಗ ನೋಡಿ ಮದುವೆ ಆಗಿ ಇನ್ನೇನು ಐದು ವರ್ಷ, ಈ ಅಕ್ಟೋಬರಿಗೆ ಐದು ವರ್ಷ ನಮ್ಮದು. ಈಗ ಅದನ್ನು ತೊಗೊಳ್ದಿಕ್ಕೆ ಋಣ ಕುಡ್ಕೊ ಕೂಡಿ ಬಂದಿದೆ. ಸೊ ಏನೇ ತೊಗೋಬೇಕು ಅಂದ್ರೂ ಆ್ಯಕ್ಚುಲಿ ನಮಗೆ ಏನು ಸಿಗಬೇಕೋ ಅದೇ ಸಿಗೋದು, ಅದಕ್ಕೆ ನನಗಿದೇ ಗ್ಯಾರಂಟಿ. ಸೊ ಏನಕ್ಕೆ ಅದು ಹೇಳಿದೆ ಅಂದರೆ, ನಾನು ಇವಾಗ ಏನು ಕರಿಮಣಿ ಚೈನ್ ತೊಗೋಬೇಕು ಅಂತ ಅಮೌಂಟ್ನ ತೊಗೊಬಂದಿದ್ದೀನಿ, ಆ ಅಮೌಂಟಲ್ಲಿ ನಾನು ಕಾರ್ ತೊಗೋಬೇಕು ಅಂತ ನಾನು ಆ್ಯಕ್ಚುಲಿ ನಾನು ಅಂದ್ಕೊಂಡಿದ್ದಿದ್ದು. ಅದು ಹೆಂಗಾಯಿತು ಅಂದರೆ, ಈ ನಾನು ಪೋಸ್ಟ್ ಆಫೀಸಲ್ಲಿ ಮಂತ್ಲಿ ಮಂತ್ಲಿ ತ್ರೀ ತೌಸಂಡ್ ಐದು ವರ್ಷದ ತನಕ ಪೇ ಮಾಡಬೇಕು. ಸೊ ಅದು ಮೆಚೂರ್ಡ್ ಆಯಿತು, ಐ ನನಗೆ ಅಮೌಂಟ್ ಬಂತು. ಅದು ಯಾವಾಗ ಅಮೌಂಟ್ ಬಂದಿದ್ದು ನನಗೆ ಪೋಸ್ಟ್ ಆಫೀಸ್ ಅಮೌಂಟು ಅಂದರೆ ಬಾಣಂತನದಲ್ಲಿ. ಅವಾಗ ನಂಗೆ ಕರೆಕ್ಟಾಗಿ ನೆನಪಿಲ್ಲ ಎಷ್ಟು ತಿಂಗಳು ಅಂತ. ಸೊ ಈ ಅಮೌಂಟಲ್ಲಿ ನಾನು ಫಸ್ಟ್ ಅಂದ್ಕೊಂಡೆ ಅದು ಕರಿಮಣಿ ಚೈನು ತಗೋಬೇಕು ಅಂತ ಅವಾಗಿಂದ ಅಂದ್ಕೊಂಡೆ, ಬಟ್ ಆಗಿರಲಿಲ್ಲ. ಬಟ್ ಆ ಅಮೌಂಟ್ ಬಂತು. ಸೊ ಇದರಲ್ಲಿ ಏನು ಮಾಡಬೇಕು ಅಂತ ನನಗೆ ಗೊತ್ತಾಗಲಿಲ್ಲ. ಆ್ಯಕ್ಚುಲಿ ಟೂ ಲ್ಯಾಕ್ ಸಮಥಿಂಗ್ ಎಷ್ಟೋ ಬಂದಿತ್ತು. ಸೊ ಅದೇ ಟೈಮಿಗೆ ಕರೆಕ್ಟಾಗಿ ನಾನೇನು ಹೊರ್ಗಡೆ ಹೋಗಂಗಿರಲಿಲ್ಲ, ಬಾಣಂತನ ಅಲ್ವಾ. ಸೊ ಏನು ಶಾಪಿಂಗ್ ಮಾಡೋಕ್ಕೆ ಏನೂ ಇರಲಿಲ್ವಲ್ಲ, ಸೊ ದುಡ್ಡು ಹಾಗೆ ಇಟ್ಕೊಂಡಿದ್ದೆ. ಅದೇ ಟೈಮ್ಗೆ ಕರೆಕ್ಟಾಗಿ ಬಿಡು ಕಾರ್ ತಗೊಳಕ್ಕಾಗತ್ತೆ ಈ ಅಮೌಂಟು ಅನ್ನೋದು ನನಗೊಂದು ಆಸೆ ಇತ್ತು. ಯಾಕಂದರೆ ನಾವು ಮೇ ತಿಂಗಳು, ಈ ವರ್ಷ ಮೇ ತಿಂಗಳಲ್ಲಿ ಲೋನ್ ಮಾಡ್ಕೊಂಡಿದ್ವಿ ಒಂದೂವರೆ ಲಕ್ಷ ಕಾರ್ಗೆ ಅಂತ. ಈ ದುಡ್ಡು ಆ ದುಡ್ಡು ಎರಡೂ ಸೇರಿಸಿ ಕಾರ್ ತೊಗೊಳ್ಳೋಣ ಅನ್ನೋದು ನಮ್ಮ ಪ್ಲ್ಯಾನ್ ಇದ್ದಿದ್ದು. ಸೊ ನಾನೇನು ಮಾಡಿದೆ, ಸುಮ್ಮನೆ ಏನಕ್ಕೆ ಅದು ಹಂಗೆ ಇಟ್ಕೊಂಡಿರೋದು ಅಂತ ಕರೆಕ್ಟಾಗಿ ನಂಗೆ ಅದೇ ಟೈಮಿಗೆ ಯಾರೋ ಅಮೌಂಟನ್ನ ಕೇಳಿದ್ರು ಇಂಟ್ರೆಸ್ಟಿಗೆ. ಒಂದು ಏಳೆಂಟು ತಿಂಗಳಲ್ಲಿ ಕೊಟ್ಬಿಡ್ತೀನಿ ನಾನು ಬೇಕು ಅಂತ. ಸೊ ನಾನು ಅಷ್ಟು ಈಸಿಯಾಗಿ ಯಾರಿಗೂ ಕೊಡೋಲ್ಲ, ತುಂಬ ನಂಬಿಕೆ ಇರೋರಿಗಷ್ಟೇ ನಾನು ಹಂಗೆ ಕೊಡೋದು. ಸೊ ಕೇಳಿದ್ರಲ್ಲ, ಸುಮ್ಮನೆ ಏನಕ್ಕೆ ಇಟ್ಕೊಂಡಿರೋದು, ಸದ್ಯಕ್ಕೆ ನಾನು ಏನು ತೊಗೊಳ್ಳಲ್ಲ, ಸೊ ಕೊಟ್ಬಿಡೋಣ ಬಿಡು ಅಂತ ಅಂದ್ಬಿಟ್ಟು ನಾನು ಆ ಅಮೌಂಟನ್ನು ಅವರಿಗೆ ಒನ್ ಲ್ಯಾಕ್ ಸಮಥಿಂಗ್ ಎಷ್ಟು ಒನ್ ಲ್ಯಾಕ್ ಕೊಟ್ಟಿದ್ದೆ.
ಸೊ ಅವ್ರೇನು ಮಾಡಿದ್ರು, ಟೈಮ್ ತೊಗೊಂಡು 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 ಈ ರೀಸೆಂಟಾಗಿ ಒನ್ ಮಂತಲ್ಲಿ ನನಗೆ ಆ ಅಮೌಂಟನ್ನು ರಿಟರ್ನ್ ಮಾಡಿದ್ರು. ಸೊ ಕಾರ್ ತಗೋಬೇಕು ಅಂತ ಈ ಅಮೌಂಟಲ್ಲಿ ಅಂದ್ಕೊಂಡಿದ್ವಿ. ಬಟ್ ಏನು ಲೋನ್ ಮಾಡ್ಕೊಂಡಿದ್ವಲ್ಲ ಒನ್ ಆ್ಯಂಡ್ ಹಾಫ್ ಲ್ಯಾಕು, ಅದು ಬೇರೆ ಏನೋ ಕೆಲಸಕ್ಕೆ ಹೊರ್ಟೋಯ್ತದ ಅಮೌಂಟು. ಸೊ ಬಿಟ್ಬಿಟ್ಟೆ ನಾನು, ಕಾರ್ ತಗೊಳ್ಳೋ ಆಸೆ ಬಿಟ್ಟೆ, ಪೋಸ್ಟ್ಪೋನ್ ಆಯಿತು. ಸೊ ಈಗ ಕೊಟ್ಟರಲ್ಲ, ಕರೆಕ್ಟಾಗಿ ಇದೇ ಟೈಮಿಗೆ ಕೊಟ್ಟರು ಅವರು ಅಮೌಂಟನ್ನು. ಹಂಗಾಗಿ ಬಿಡು, ಅದೊಂದು ಆಸೆ ಇತ್ತಲ್ಲ ಇದು ಚೈನ್ ತೊಗೋಬೇಕು ಅಂತ, ಸೊ ಚೈನೇ ತೊಗೊಂಬಿಡೋಣ ಅಂತ ಅಂದ್ಕೊಂಡು ತಗೊಳ್ಳೋಕ್ಕೆ ಅಂತ ಬಂದೆ. ನನ್ನ ಒಂದು ತಲೇಲಿ ಏನಿತ್ತು ಅಂತಂದರೆ, ನನಗೆ ಬರೀ ಒಂದು ಒಂದು ಐದರಿಂದ ಆರು ಗ್ರಾಮಲ್ಲಿ ತೊಗೊಳ್ಳೋಣ ಸಾಕು, ನಾನು ಒಂದು ಲಕ್ಷದಲ್ಲಿ ಮುಗಿಸ್ಬೇಕು ಅಂತ ನನ್ನ ಟಾರ್ಗೆಟ್ ಇದ್ದಿದ್ದು. ಅದ್ರ ಮೇಲೆ ಜಾಸ್ತಿ ಅಮೌಂಟ್ ಹಾಕ್ಬಾರ್ದು, ಒಂದು ಲಕ್ಷದಲ್ಲಿ ಮುಗಿಸೋಣ, ಒಂದು ಐದಾರು ಗ್ರಾಮಲ್ಲಿ ತಗೊಳ್ಳೋಣ ಅಂದ್ಕೊಂಡು ಬಂದೆ. ಬಟ್ ಐದಾರು ಗ್ರಾಮಲ್ಲಿ ನೋಡೋಕ್ಕೆ ಹೋದರೆ ಅದು ತುಂಬ ತೆಳುವು ಇತ್ತು, ತುಂಬ ಸಣ್ಣ ಇತ್ತು. ಮಿಸ್ಸಾಗಿ ಪಾಪ ಏನಾದರೂ ಎಳೆದ್ರೂ ಕಿತ್ಕೊಂಬರ್ತಿತ್ತು, ಆರಾಮಾಗಿ ಕಿತ್ಕೊಬರ್ತಿತ್ತು, ಆ ಥರ ಇತ್ತು. ಸೊ ಹಾಗಾಗಿ ಬೇಡ, ಒಂಚೂರು ಜಾಸ್ತಿಯಲ್ಲೇ ನೋಡೋಣ ಅಂದ್ಬಿಟ್ಟು ಜಾಸ್ತಿ ಅಮೌಂಟದೇ ಸಾರಿ ಜಾಸ್ತಿ ಗ್ರಾಮ್ದೇ ನೋಡಿದೆ ನಾನು. ಸಪ್ರೇಟ್ ಸಪ್ರೇಟ್ ನೋಡಿದೆ, ಯಾಕಂದರೆ ನನಗೆ ಪೆಂಡೆಂಟು ಅಲ್ಲಿ ಅವ್ರು ತೋರಿಸಿದ್ದು ಅಟ್ಯಾಚ್ ಮಾಡಿರಲ್ಲ, ಅದು ನಂಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಸೊ ನನಗೆ ತಾಳಿ ಶೇಪಲ್ಲೇ, ರೌಂಡ್ ಶೇಪಲ್ಲೇ ನನಗೆ ಬೇಕಿತ್ತು. ಏನೋ ಸುಮ್ಮನೆ ಒಂದು ಆರ್ಟಿಫಿಷಿಯಲ್ ಚೈನ್ ಹಾಕ್ಕೊಂಡಂಗೆ ಅನಿಸ್ಬಿಡುತ್ತೆ ಅದು ಹಾಕ್ಕೊಂಡಾಗ. ನನಗೆ ಚೈನಲ್ಲಿ ಕರಿಮಣಿನೂ ಬೇಕಿತ್ತು, ಜೊತೆಗೆ ಆ ತಾಳಿ ಶೇಪಲ್ಲಿ ಇರುತ್ತಲ್ಲ ರೌಂಡು, ಅದು ಬೇಕಿತ್ತು. ಹಾಗಾಗಿ ನಾನು ಎರಡನ್ನೂ ಸಪ್ರೇಟ್ ಸಪ್ರೇಟು ನೋಡಿದೆ. ಸೊ ಸುಮಾರು ಡಿಸೈನ್ಸ್ ಇತ್ತು, ಅದನ್ನು ತೋರಿಸಿದ್ರು. ಬಟ್ ನನಗೆ ಆ ಒಂದು ಡಿಸೈನ್ ಇವಾಗ ಏನಲ್ಲಿ ಒಂದು ಪೀಸ್ ಇಟ್ಟಿದ್ದಾರಲ್ಲ, ಆ ಒಂದು ಡಿಸೈನ್ ನನಗೆ ಇಷ್ಟ ಆಯಿತು, ಅದನ್ನು ನಾನು ಬೈ ಮಾಡಿದೆ. ಸೊ ಅವಾಗ ಅಂದ್ಕೊಂಡೆ, ನಮಗೆ ಏನು ಬರಬೇಕು ಅಂತ ನಮಗೆ ಋಣ ಇರುತ್ತೋ ಅದೇ ಬರೋದು ಅಂತ. ಯಾಕಂದರೆ ಕಾರ್ಗೆ ಅಂತ ಇಟ್ಕೊಂಡಿದ್ದ ಅಮೌಂಟು ಬೇರೆ ಬೇರೆ ಎಲ್ಲೆಲ್ಲೋ ಹೋಯಿತು. ಈ ಈ ಬರೀ ಒನ್ ಲ್ಯಾಕ್ ಇಟ್ಕೊಂಡು ನಾನು ಏನು ಮಾಡಲಿ? ಸೊ ಹಂಗಾಗಿ ನಾನು ಈ ಚೈನ್ನ ತೊಗೊಂಡೆ. ಆ್ಯಕ್ಚುಲಿ ನಮ್ಮ ನಾನು ಏನು ಅಂದ್ಕೊಂಡಿದ್ದೆ, ಮೇ ತಿಂಗಳಲ್ಲಿ ತೊಗೋಬೇಕು ಕಾರ್ನ, ಯಾಕಂದರೆ ಅದು ಪುನರ್ವ ಹುಟ್ಟಿದ್ದು ಮಂತ್ ಅದು. ನಮ್ಗೆ ಆ್ಯಕ್ಚುಲಿ ಎಸ್ಪೆಷಲಿ ಮಣಿಗೆ ಫೈನಾನ್ಷಿಯಲ್ ಕಂಡೀಷನ್ ಎಲ್ಲ ಪುನರ್ವ ಹುಟ್ಟಿದ ಮೇಲೆ ನಮಗೆ ತುಂಬ ಚೆನ್ನಾಗಿದೆ, ಬೆಟರ್ ಮುಂಚೆಗೂ ಕಂಪೇರ್ ಮಾಡಿದ್ರೆ. ಅವ್ನು ಹುಟ್ಟಿದ ಮೇಲೆ, ಅವ್ನು ಹುಟ್ಟಿದ ದಿವಸದಿಂದನೇ, ಮೇಲೆ ಯಾಕೆ ಹುಟ್ಟಿದ ದಿನದಿಂದನೇ ನಮಗೆ ಎಸ್ಪೆಷಲಿ ಮಣಿಗೆ ಅವ್ನ ಫೈನಾನ್ಷಿಯಲ್ ಕಂಡೀಷನ್ ಎಲ್ಲ ಸ್ವಲ್ಪ ಬೆಟರ್ ಅನ್ಸೋಕ್ಕೆ ಶುರುವಾಯಿತು. ಸೊ ಒಂಥರ ಲಕ್ಕಿ ಚಾರ್ಮ್ ಅವನು ನಮಗೆ. ಸೊ ಹಾಗಾಗಿ ಆ ಮಂತಲ್ಲೇ ತೊಗೋಬೇಕು ಕಾರ್ನ ಅನ್ನೋದು ನನ್ನ ಆಸೆ ಇತ್ತು. ಬಟ್ ಅದು ಕಾರಣಾಂತರಗಳಿಂದ ಪೋಸ್ಟ್ಪೋನ್ ಆಗಿ ಈಗ ತುಂಬ ದೂರ ಪೋಸ್ಟ್ಪೋನ್ ಆಗಿಬಿಟ್ಟಿದೆ. ಬಿಡು, ಹೋಗಲಿ ಬಿಡು, ಈಗ ಏನೋ ಇವಾಗ ಚಿನ್ನಕ್ಕೆ ಇನ್ವೆಸ್ಟ್ ಮಾಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ ಅಂತ ನನಗನ್ನಿಸ್ತು. ಹಾಗಾಗಿ ಸುಮ್ಮನೆ ಮನೇಲಿ ಇಟ್ಕೊಳ್ಳೋ ಬದಲು ಅದನ್ನು ತೊಗೋಬಿಡೋಣ ಅಂತ ಅಂದ್ಬಿಟ್ಟು ಅದೊಂದು ಚೈನ್ನ ಕ ಮಾಂಗಲ್ಯ ಸರನ ತೊಗೊಂಡೆ. ಸೊ ಆಮೇಲೆ ನನಗೆ ನನ್ನ ಹತ್ರ ಒಂದು ಸ್ಟೋನ್ದು ರಿಂಗ್ ಇತ್ತು, ನೋಡಿ ನನ್ನ ಬೆರಳಲ್ಲಿ ನೋಡಿರ್ತೀರ, ಅದು ಸುಮಾರು ಏಳೆಂಟು ಸ್ಟೋನ್ ಬಿದ್ದೋಗ್ಬಿಟ್ಟಿದೆ. ಸೊ ಆಮೇಲೆ ಏನು ಅಂದ್ಕೊಂಡೆ, ಇದನ್ನು ಕೊಟ್ಬಿಟ್ಟು ಇನ್ನೊಂದು ರಿಂಗ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ರಿಂಗ್ನ ನೋಡಿದೆ.
ಒಂದೂವರೆ ಗ್ರಾಮಲ್ಲಿ ನೋಡಿದೆ ನಾನು. ನಂಗೆ ಟೂ ಗ್ರಾಮು ತ್ರೀ ಗ್ರಾಮು ಹೋದರೆ, ಜಾಸ್ತಿ ಗ್ರಾಮಲ್ಲಿ ಹೋದರೆ ಏನಾಗುತ್ತೆ, ನನ್ನ ಬೆರಳಿಗೆ ಯಾವುದೂ ಆಗ್ತಾ ಇರಲಿಲ್ಲ. ಸೊ ಒಂದೂವರೆ ಗ್ರಾಮಲ್ಲೇ ನೋಡೋಣ ಅಂದ್ಬಿಟ್ಟು ಒಂದೂವರೆ ಗ್ರಾಮಲ್ಲಿ ಒಂದು ರಿಂಗ್ ನೋಡಿದೆ. ಅಮೌಂಟೆಲ್ಲ ಎಷ್ಟಾಗುತ್ತೆ ಎಲ್ಲ ಕ್ಯಾಲ್ಕುಲೇಟ್ ಮಾಡಿದಾಗ ನನಗೆ ಟ್ವೆಂಟಿ ತ್ರೀ ತೌಸಂಡ್ ಎಷ್ಟೋ ಸಮಥಿಂಗ್ ಬಂತು. ಸೊ ಆಮೇಲೆ ಅಂದ್ಕೊಂಡೆ, ಸೊ ಆ ರಿಂಗ್ನ ಕೊಟ್ಬಿಡೋದು ಬೇಡ, ಅದನ್ನು ಇಟ್ಕೊಳ್ಳೋಣ, ಈ ಹೊಸ ರಿಂಗು ತೊಗೊಳ್ಳೋಣ ಅಂತಂದ್ಬಿಟ್ಟು ನನ್ನ ಹತ್ರ ಏನು ಅಕೌಂಟಲ್ಲಿ ಇದ್ದಿದ್ದು ಇದ್ದಿದ್ದ ಅಮೌಂಟು, ಪ ಕ್ಯಾಶ್ ಇದ್ದು ಕ್ಯಾಶ್ ಏನಿತ್ತು ಆ ಅಮೌಂಟು ಎಲ್ಲದನ್ನು ಸೇರಿಸಿ ಒಂದು ರಿಂಗ್ ಕೂಡ ಒಂದು ತೊಗೊಂಡೆ. ಸೊ ಆಮೇಲಿಂದ ಅದೆಲ್ಲ ಶಾಪ್ ಮಾಡ್ಕೊ ಗೋಲ್ಡೆಲ್ಲ ಶಾಪಿಂಗ್ ಮಾಡ್ಕೊಬಂದು ಮನೆಗೆ ಬಂದು ಊಟ ಎಲ್ಲ ಮಾಡಿಸಿ ಪುನರ್ವಂಗೆ ರೆಸ್ಟ್ ಮಾಡಿ ನನಗೆ ಈ ಜ ಏನು ಜಾಡಿ ಜ ಕರೆಕ್ಟ್ ಜಾಡಿ ಬೇಕಿತ್ತು, ಅದನ್ನು ತೊಗೊಳ್ಳೋಣ ಅಂತ ಇಲ್ಲಿ ಮೈಸೂರಲ್ಲಿ ಟೆರಿಷನ್ ಕಾಲೇಜ್ ಹತ್ರ ಯಾವಾಗಲೂ ಹಾಕಿರ್ತಾರೆ ಇದನ್ನು. ಸೊ ಅದನ್ನು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇದು ತಗೊಳ್ಳೋಕ್ಕಿಂತ ಆ್ಯಕ್ಚುಲಿ ನೋಡೋಕ್ಕೆ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸುಮ್ಮನೆ ಅದು ನೋಡ್ತಾ ಇದ್ದರೆ ಒಂದು ಕಡೆಯಿಂದ ಎಷ್ಟು ಚೆನ್ನಾಗಿ ಅನಿಸೋದು ಗೊತ್ತಾ. ಒಂದೊಂದು ಒಂದೊಂದು ಥರ ಇತ್ತು, ಬಟ್ ಅಷ್ಟೇ ಪ್ರೈಸ್ನ ಸಿಕ್ಕಾಪಟ್ಟೆ ಜಾಸ್ತಿ ಹೇಳಿದ್ರು. ಒಂದು ಮೀಡಿಯಮ್ ಸೈಜ್ದೊಂದು ಜಾಡಿ ಕೇಳಿದೆ, ನನಗೆ ಆ್ಯಕ್ಚುಲಿ ನಾಲ್ಕು ಜಾಡಿ ಬೇಕಿತ್ತು. ಸೊ ತಗೊಳ್ಳೋಣ ಅಂದ್ಬಿಟ್ಟು ಹೋದರೆ ಒಂದಕ್ಕೆ ಅವರು ತ್ರೀ ಫಿಫ್ಟಿ ರುಪೀಸ್ ಹೇಳಿದ್ರು. ನಾನು ಆನ್ಲೈನಲ್ಲಿ ಚೆಕ್ ಮಾಡಿದಾಗ ತ್ರೀ ಫಿಫ್ಟಿ ರುಪೀಸ್ಗೆ ಎರಡು ಬರ್ತಿತ್ತು. ಹಾಗಾಗಿ ನಾನು ಬೇಡ ಅಂತ ಅಂದ್ಬಿಟ್ಟು ವಾಪಸ್ ಬಂದೆ. ಇಲ್ಲಿ ಮಣ್ಣಿಂದು ಮಡಿಕೆಗಳು ಮತ್ತು ಮಣ್ಣಿಂದು ಬಾಣಲೆ ಅದೆಲ್ಲ ಇತ್ತು. ಆ್ಯಕ್ಚುಲಿ ಇತ್ತೀಚೆಗೆ ಸ್ವಲ್ಪ ಇದೆಲ್ಲ ಬಳಕೆ ಜಾಸ್ತಿ ಮಾಡ್ತಾ ಇದ್ದಾರೆ. ಮುಂಚೆ ಏನಿತ್ತೋ ಇವಾಗ ಅದೇ ಎಲ್ಲ ಹೊಸ್ದಾಗಿ ಬರ್ತಾ ಇದೆ. ಉಪ್ಪು ಉಪ್ಪಾಗಿರ್ಬೋದು ಅಥವಾ ಸಕ್ಕರೆ ಆಗಿರ್ಬೋದು, ಖಾರ ಆಗಿರ್ಬೋದು, ಇದೆಲ್ಲ ಪ್ಲಾಸ್ಟಿಕ್ಕಲ್ಲಿ ಸ್ಟೀಲಲ್ಲಿ ಬಳಸಬೇಡಿ ಅಂತಲೇ ಹೇಳ್ತಿರೋದು. ಆ್ಯಕ್ಚುಲಿ ತುಂಬ ಕಡೆ ಕೇಳಿಬಿಟ್ಟೆ ನಾನು ಅದನ್ನು. ಹಂಗಾಗಿ ನನಗಿವಾಗ ಈ ಸ್ಟೀ ಪ್ಲೀ ಪ್ಲಾಸ್ಟಿಕ್ಕಲ್ಲಿ ಉಪ್ಪನ್ನ ಇಟ್ಕೊಳ್ಳೋಕೆ ನಂಗೆ ಒಂಥರ ಮನ್ಸು ಬರ್ತಿಲ್ಲ, ಒಂಥರ ಏನೋ ಅದು ನೋಡ್ತಿದ್ರೇ ಭಯ ಸ್ಟಾರ್ಟ್ ಆಗಿದೆ ಇವಾಗ ನನಗೆ. ಸೊ ಹಂಗಾಗಿ ತುಂಬ ದಿವಸದಿಂದ ಹುಡುಕ್ತಾ ಇದ್ದೀನಿ ಒಂದು ತಗೋಬೇಕು ತಗೋಬೇಕು ಅಂತ. ಸೊ ಹಂಗಾಗಿ ಇಲ್ಲೇ ತಗೊಳ್ಳೋಣ ಅಂತ ನನಗೆ ಅನ್ನಿಸ್ತು, ಯಾಕಂದರೆ ಇಲ್ಲಿ ವೆರೈಟೀಸ್ ತುಂಬ ಇತ್ತು. ಹಂಗಾಗಿ ನಾನು ಲಾಸ್ಟ್ ಟೈಮ್ ಬೀರೂರಲ್ಲಿ ಏನೋ ತೊಗೊಂಡಿದ್ದೆ ಬರ್ನಿ ಚಿಕ್ಕದು. ಸೊ ಮೈಸೂರಲ್ಲಿ ಚೆನ್ನಾಗಿರುತ್ತೆ, ಕ ಕಲೆಕ್ಷನ್ ಜಾಸ್ತಿ ಇದೆ, ಅಲ್ಲಿ ತಗೊಳ್ಳೋಣ ಅಂತ ಬಂದರೆ ಅವ್ರು ಈ ಥರ ಡಬಲ್ ಡಬಲ್ ರೇಟ್ ಹೇಳ್ಬಿಟ್ರು. ಸೊ ಆಮೇಲೆ ತಗೊಳ್ಳಿಲ್ಲ, ಹಂಗೆ ವಾಪಸ್ ಬಂದ್ವಿ. ಸೊ ಬರ್ತಾ ದಾರಿಲಿ ಆ ಗಸಗಸೆ ಮರದಲ್ಲಿ ಒಂದು ಗಿಳಿ ಕೂತಿತ್ತು, ಒಂದಲ್ಲ ನಾಲ್ಕೈದಿತ್ತು, ಬಟ್ ನಮ್ಮ ಕಣ್ಣಿಗೆ ಕಾಣಿಸಿದ್ದು ಒಂದು ಮಾತ್ರ. ಸೊ ಅದನ್ನು ನೋಡಿಕೊಂಡು ಹಾಗೆ ಸೊ ಆನ್ the way ಇಲ್ಲಿ ಒಂದು ಈ ಥರ ಶಾಪ್ ಹಾಕ್ಕೊಂಡಿದ್ರು, ನೋಡೋಣ ಅಂದ್ಕೊಂಡು ಹೋದರೆ ಇಲ್ಲಿ ಪ್ರೈಸ್ ಎಲ್ಲ ಸ್ವಲ್ಪ ಜಾಸ್ತಿ ಇತ್ತು. ಸೊ ಸುಮ್ಮನೆ ಹಾಗೆ ನೋಡ್ಕೊಂಡು ಹೋದ್ವಿ. ನಂಗೆ ಪಿಲ್ಲೋಗಳೆಲ್ಲ ಅದು ತುಂಬ ಇಷ್ಟ ಆಯಿತು, ಚೆನ್ನಾಗಿ ಮಾಡಿದ್ದಾರೆ, ಸ್ಟಿಫಾಗೂ ಇದೆ ಮತ್ತು ಸ್ವಲ್ಪ ಡಿಸೈನ್ ಎಲ್ಲ ಥರ ಚೆನ್ನಾಗಿತ್ತು, ಇಷ್ಟ ಆಯಿತು ನನಗೆ. ಸೊ ಸುಮ್ಮನೆ ಆನ್ the way ಹೋಗ್ತಿದ್ವಲ್ಲ, ಹಾಗೆ ನೋಡಿಕೊಂಡು ಹೋದ್ವಿ, ಪುನರ್ವಂಗೆ ಏನಾದರೂ ಸಿಗುತ್ತಾ ತೊಗೊಳ್ಳೋ ಅಂಥದ್ದು ಅಂತ. ಬಟ್ ಅವನ ಸೈಜ್ದು ಇಲ್ಲಿ ಇರಲಿಲ್ಲ, ಅವನಿಗಿಂತ ಸ್ವಲ್ಪ ದೊಡ್ಡ ಸೈಜ್ದೇ ಎಲ್ಲ ಇದ್ದಿದ್ದು.
ಸೊ ಒಂದು ಸೈಜ್ ಏನೂ ಇರಲಿಲ್ಲ ಅಂತ ಅಂದ್ಬಿಟ್ಟು ಏನೂ ತೊಗೊಳ್ಳಿಲ್ಲ, ವಾಪಸ್ ಹಾಗೆ ಬಂದ್ವಿ. ಮತ್ತು ನಂದು ವರ್ಕ್ ಫ್ರಮ್ ಹೋಮ್ದು ಒಂದಷ್ಟು ಅಮೌಂಟನ್ನು ಎತ್ತಿಟ್ಟಿದ್ದೆ, ಒಂದು ಫಿಫ್ಟೀನ್ ತೌಸಂಡ್ ತನಕ. ಸೊ ಅದು ಸೇರಿಸಿ ನಾನು ಆ ರಿಂಗ್ ತೊಗೊಂಡಿದ್ದು. ಒಂಥರ ನನಗೆ ಖುಷಿ ಆಗುತ್ತೆ, ನಾನು ಸೇವಿಂಗ್ಸ್ ಮಾಡಿರೋ ದುಡ್ಡಲ್ಲಿ ನಾನು ನನ್ನ ಚೈನು ರಿಂಗು ಎಲ್ಲ ತೊಗೊಂಡೆ ಅಂತ ನನಗೆ ಒಂಥರ ಖುಷಿ ಆಗುತ್ತೆ. ನಮ್ಗೆ ಯಾರೋ ಕೊಡಿಸ್ದಾಗ ಆಗೋ ಖುಷಿನೇ ಬೇರೆ, ನಾವು ಸೇವ್ ಮಾಡಿ ತೊಗೊಂಡಿರೋ ಅಮೌಂಟಲ್ಲಿ ಸಾರಿ ನಾವು ಅಮೌಂಟನ್ನ ಸೇವ್ ಮಾಡಿ ತೊಗೊಂಡಾಗ ಆಗೋ ಖುಷಿನೇ ಬೇರೆ. ಎರಡಕ್ಕೂ ಆ್ಯಕ್ಚುಲಿ ಎರಡೂ ಖುಷಿನೇ, ಬಟ್ ಎರಡು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಅಂಥ ಒಂದು ಖುಷಿನ ಕೊಡುತ್ತೆ. ಸೊ ಇವಾಗ ತೊಗೋಬೇಕು ಅಂತ ನನಗೆ ಬರ್ದಿತ್ತು ಅನಿಸುತ್ತೆ. ಸೊ ಇವಾಗ ತೊಗೊಂಡಿದ್ದೀನಿ ಐದು ವರ್ಷ ಆದಮೇಲೆ. ಸೊ ಓಕೆ ಗಾಯ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching.